ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಒಕ್ಕೂಟ, ಮಾನವ ಬಂಧುತ್ವ ವೇದಿಕೆ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಸಹಯೋಗದಲ್ಲಿ ನಡೆದ ಜಿಲ್ಲಾ ಮಟ್ಟದ ಬೌದ್ಧ ಸಮ್ಮೇಳನ ಮಂಡ್ಯ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಕೃಷಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದೇಶದಲ್ಲಿ ಸಮಾನತೆಯ ಬದುಕಿಗಾಗಿ ಹೋರಾಟ ನಡೆದಿದೆ. ಮಹನೀಯರು ಪ್ರಾಮಾಣಿಕವಾಗಿ ಸ್ಪಂದಿಸಿದ್ದಾರೆ. ಆದರೆ ಸಮಾನತೆಯ ಹೋರಾಟದಲ್ಲಿ ಎಂದೂ ಸಹ ಗುರುತಿಸಿಕೊಂಡಿರದವರು, ಜಾತ್ಯತೀತ ವ್ಯವಸ್ಥೆ, ಸಮಾನತೆ ಪ್ರತಿಪಾದಿಸುವ ಬುದ್ಧಿಜೀವಿಗಳು ಹಾಗೂ ಶೋಷಿತರ ಪರವಾಗಿರುವ ಕಾಂಗ್ರೆಸ್ ಪಕ್ಷವನ್ನು ಸದಾಕಾಲ ಟೀಕಿಸುತ್ತಾ ಬಂದಿದ್ದಾರೆ. ಜನತೆ ಇತಿಹಾಸ ಅರಿಯದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಮಸ್ಯೆ ಎದುರಿಸಬೇಕಾಗುತ್ತದೆ. ಹಾಗಾಗಿ ಈಗಲೇ ಎಚ್ಚೆತ್ತು ಇತಿಹಾಸವನ್ನು ಅರಿಯಬೇಕೆಂದರು.
ಯಾವುದೇ ಒಂದು ಸೀಮಿತವಾದಂಥ ಒಂದು ಜಾತಿನ ಇಟ್ಕೊಂಡು ಇರ್ತಕ್ಕಂಥ ಧರ್ಮ ಅಲ್ಲ ಇದು. ಇದು ಎಲ್ಲ ಈ ನಾಡಿನ ಯಾರು ಬೇಕಾದ್ರೂ ಇದನ್ನು ಸ್ವೀಕಾರ ಮಾಡ್ಬೋದು. ಇದರಲ್ಲಿ ಒಂದೇ ಅಹಿಂಸೆಯಿಂದ, ದ್ವೇಷದಿಂದ, ಅಸೂಯೆಯಿಂದ ಒಬ್ಬರನ್ನೊಬ್ಬರನ್ನ ಎಲ್ಲರನ್ನೂ ಬಿಟ್ಟು ಪ್ರೀತಿಸುವಂಥ ಒಂದು ಧರ್ಮ ಅಂತ ಹೇಳ್ಬೋದು ಅಷ್ಟೆ, ಒಂದೇ ಅರ್ಥದಲ್ಲಿ. ಅದರಿಂದ ಇದನ್ನು ನೋಡಿ, ಹಿಂದೂ ಧರ್ಮನ ನಮ್ಮ ಅಂಬೇಡ್ಕರ್ ಅವರು ಅದರಲ್ಲೂ ಸಮಾಧಾನ ಆಗದಲ್ಲೇ ಬೌದ್ಧ ಧರ್ಮಕ್ಕೆ ಬಂದಂಥವ್ರು. ಅಂದರೆ ಅಂಥ ಒಬ್ಬ ಬುದ್ಧಿಜೀವಿ ನಮ್ಮಲ್ಲಿ ಸರೋಗ್ತಾ ಇಲ್ಲ ಅಂತೇಳಿ ಕೊನೆಗೆ ಬೌದ್ಧ ಧರ್ಮಕ್ಕೆ ಬಂದಂಥದ್ದನ್ನು ನಾವು ನೋಡಿದ್ವಿ, ಕೇಳಿದ್ವಿ ಇಷ್ಟು ಇತಿಹಾಸ. ಅದರಿಂದ ನೀವು ಇದರಲ್ಲಿ ಭಾಳಷ್ಟು ನೀವೆಲ್ಲ ಬದಲಾವಣೆ ಹಾಕಬೇಕು ಅಂತೇಳಿ ನಾನು ಬಯಸ್ತೀನಿ. ಒಂದು ನಿಸ್ವಾರ್ಥದಿಂದ ನಮ್ಮ ಒಂದು ಕಾರ್ಯಚಟುವಟಿಕೆ ಇರಬೇಕು. ಅವಕಾಶ ಸಿಕ್ಕಿದಾಗ ಸಾರ್ವಜನಿಕ ಮತ್ತು ನಾಡಿನ ಹಿತಕ್ಕೋಸ್ಕರ ನಮ್ಮ ಶ್ರಮ, ನಮ್ಮ ಪ್ರಯತ್ನ ಇರಬೇಕು. ನಮ್ಮ ಕೈಲಿ ಆಗಲಿಲ್ಲ ಅಂದರೆ ಕೆಟ್ಟದನ್ನು ಮಾಡದೇ ಇರುವಂಥ ಮನಸ್ಥಿತಿಯನ್ನು ನಾವು ಹೊಂದ್ಕೋಬೇಕು. ಅಷ್ಟನ್ನು ನಾವು ಮಾಡಿದ್ರೆ ಭಾಳ ಸಂತೋಷ. ಮತ್ತು ಇದೊಂದು ಕಾರ್ಯಕ್ರಮನ ಭಾಳ ಚೆನ್ನಾಗಿ ಆಯೋಜಿಸಿದರೆ.
ಮಾನವ ಬಂಧುತ್ವ ವೇದಿಕೆ ರಾಜ್ಯಾಧ್ಯಕ್ಷ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ದೇಶದಲ್ಲಿ ಹುಟ್ಟಿದ ಬೌದ್ಧ ಧಮ್ಮವನ್ನು ಬೆಳೆಯಲು ಬಿಡಲಿಲ್ಲ. ಇಷ್ಟೊತ್ತಿಗೆ ಬುದ್ಧನ ಸಂದೇಶ ಪ್ರತಿ ಮನೆ ಮನೆಗೆ ತಲುಪಬೇಕಿತ್ತು. ಆದರೆ ಅದು ಬೆಳೆಯದಂತೆ ತೊಂದರೆ ಕೊಟ್ಟಿದ್ದಾರೆ. ವಿದೇಶಗಳಲ್ಲಿ ದೊಡ್ಡ ಮಟ್ಟಕ್ಕೆ ಬೌದ್ಧ ಧಮ್ಮ ಬೆಳವಣಿಗೆ ಕಂಡಿದ್ದರಿಂದ ಆ ರಾಷ್ಟ್ರಗಳೆಲ್ಲ ಪ್ರಗತಿ ಹೊಂದಿವೆ. ಭಾರತದಲ್ಲಿ ಬೌದ್ಧ ಧಮ್ಮ ಬೆಳವಣಿಗೆಯಾಗಿದ್ದರೆ ಆ ಮಟ್ಟದ ಪ್ರಗತಿಯನ್ನು ಕಾಣಬಹುದಿತ್ತು ಎಂದರು.
ನಾನು ಕಾರ್ಖಾನೆಯಲ್ಲಿ ಒಂದು ನೌಕರಿ ಮಾಡೋ ಬದಲಾಗಿ ನನ್ನ ಕಾರ್ಖಾನೆಯಲ್ಲಿ 20 ಜನಕ್ಕೆ ನಾವು ಉದ್ಯೋಗ ಕೊಡೋಣ ಒಂದು ಮನಸ್ಥಿತಿ ಈ ಸಮಾಜದಲ್ಲಿ ಬಂದಾಗ ಮಾತ್ರ ಆ ಹೋರಾಟ ಮಾಡಿದ ನಾಯಕರಿಗೆಲ್ಲ ಖಂಡಿತವಾಗಿ ಗೌರವ ಸಿಕ್ಕೇ ಸಿಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಅನೇಕ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ಸರ್ಕಾರ ಅದು ನಿಮಗೆ SCP TSPಯಲ್ಲಿ ಜನಸಂಖ್ಯೆ ಅನುಗುಣವಾಗಿ ಹಣ ಇರ್ಬೋದು, ಮೀಸಲಾತಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವಂಥ ವ್ಯವಸ್ಥೆ ಇರ್ಬೋದು, ಸುಮಾರು ಅನೇಕ ಕಾರ್ಯಕ್ರಮವನ್ನು ಮಾಡುವಂಥ ಪ್ರಯತ್ನನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಿಮಗೆ ಈ ಕಾರ್ಯಕ್ರಮ ಕೇವಲ ನಾವು ಬರೋದು ನಿಮ್ಮ ಜೊತೆ ಇದ್ದೀವಿ, ನಿಮ್ಮ ಜೊತೆ ಇದ್ದೀವಿ, ಮುಂದೆ ನಿಮ್ಮ ಎಲ್ಲ ಕಾರ್ಯಕ್ರಮ ಇರ್ತೀವಿ ಅನ್ನೋದು ಕಷ್ಟಕ್ಕೆ ಮಾತ್ರ ನಾನು ಸಂದೇಶ ಕೊಡ್ಲಿಕ್ಕೆ ಬಂದಿದ್ದೇನೆ. ಇನ್ನು ಅನೇಕ ನಾಯಕರ ನಿಮ್ಮ ಜೊತೆ ಬಹುಶಃ ಸಾಯಂಕಾಲವರೆಗೆ ಈ ಕಾರ್ಯಕ್ರಮ ಮುಂದುವರಿತಾನೆ ಇರ್ತದೆ. ಹೆಚ್ಚು ನಮ್ಮ ಸಚಿವರಾದಂಗೆ ಇದು ಹೆಚ್ಚು ತಿಳ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಿದಾಗ ಮಾತ್ರ ನಾವು ಮುಂದೆ ಹೋರಾಟ ಮಾಡಲಿಕ್ಕೆ, ಮುಖ್ಯವಾಹಿನಿಗೆ ಬರಲಿಕ್ಕೆ ಖಂಡಿತವಾಗಿ ಅನುಕೂಲ ಆಗ್ತದೆ ಮಾತು ಹೇಳ್ತಾ, ಈಗ ನಾನು ಕೂಡ ಬೇರೆ ಕಾರ್ಯಕ್ರಮದಿಂದ ನಿಮಗೆ ಭೇಟಿ ಆಗಬೇಕು, ಶುಭಾಶಯಗಳನ್ನು ಹೇಳಬೇಕು, ಕೆಲವು ವಿಚಾರಗಳನ್ನು ತಮ್ಕೊಳ್ಳಿಕ್ಕೆ ಹಂಚ್ಕೊಳ್ಳಿಕ್ಕೆ ನಾನು ಬಂದಿದ್ದೇನೆ.
ವೇದಿಕೆಯಲ್ಲಿ ಚನ್ನಲಿಂಗನಹಳ್ಳಿ ಬೌದ್ಧ ಬಿಕ್ಕು ಜೀತವನದ ಮನೋರಕ್ಕಿತ ಬಂತೇಜಿ, ಶಾಸಕ ರವಿಕುಮಾರ್ ಗಣಿಗ, ಸಾಹಿತಿ ಮೂಡ್ನಕೋಡು ಚಿನ್ನಸ್ವಾಮಿ, ಪ್ರೊಫೆಸರ್ ಕೆಎಸ್ ಭಗವಾನ್, ನಾದಾನಂದ ನಾಥ ಸ್ವಾಮೀಜಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ ಕೆಆರ್, ಬುದ್ಧಿಸ್ಟ್ ಒಕ್ಕೂಟದ ಎಂಸಿ ಬಸವರಾಜು, ರೈತ ಮುಖಂಡರಾದ ಸುನಂದ ಜಯರಾಮ್, ಚಿಕ್ಕರಸಿನಕೆರೆ ಸಿ ಶಿವಲಿಂಗಯ್ಯ ಇತರರಿದ್ದರು.